ಸರ್, ಎಲ್ಲರೂ ನಿಮ್ಮ ಹೆಸರು ಹೇಳ್ಬಿಡಿ. ಎಲ್ಲ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹಯ್ಯ ಅಂತ. ರಂಗಭೂಮಿ ಕಲಾವಿದ, ಈ ಸಂಘದ ಪ್ರಧಾನ ಕಾರ್ಯದರ್ಶಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು MS Ravindra ಅಂತ. ಈ ಸಂಘ ನರಸಿಂಹಯ್ಯ, ಪ್ರಧಾನ ಕಾರ್ಯದರ್ಶಿ ಈ ಸಂಘಕ್ಕೆ.
ಪ್ರಧಾನ ಕಾರ್ಯದರ್ಶಿ.
MS ರವೀಂದ್ರ ಅಂತ ಈ ಸಂಘದ ಅಧ್ಯಕ್ಷರು. ನಾವೇ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಅಂಜಿನಪ್ಪ ಅಂತ ಹೇಳಿ. ನಾನು ಈ Kannada Film Chamber ಗೆ ಸದಸ್ಯನಾಗಿದ್ದೇನೆ.
ಕುತ್ಕೊಳ್ಳಿ, ಕುತ್ಕೊಂಡೆ ಹೇಳಿ, ಕುತ್ಕೊಂಡೆ ಹೇಳಿ, ಕುತ್ಕೊಂಡೆ ಹೇಳಿ, ಕುತ್ಕೊಂಡೆ ಹೇಳಿ.
Sir. Yes sir. M Anjinappa.
ನಮಸ್ಕಾರ. ನನ್ನ ಹೆಸರು ಸಿ ಗಂಗಾಧರಪ್ಪ ಅಂತ. ಹಾರ್ಮೋನಿಯಂ ಮಾಸ್ಟರಾಗಿ ನಾಟಕ ಸಂಘ ಕಲಾವಿದ.
ಚಟ್ಟಬೊಮ್ಮನಹಳ್ಳಿ ಚಿಂತಪಳ್ಳಿ ಗ್ರಾಮದ ಶಾನಾಯಕರು ಸಿ ರಾಮಪ್ಪ, ಸಿ ರಾಮಪ್ಪ.
ಕೂತ್ಕೊಳ್ಳಿ ಸರ್.
ಶಾನಾಯಕರು.
ಸರ್,
ನಿಮ್ಮ ಹೆಸರು ರಾಮಪ್ಪ.
ಗಾಗಿ
ಸಿ ಗಂಗಾಧರಪ್ಪ, ಸಿ ಗಂಗಾಧರಪ್ಪ, ಇಬ್ರಾಪುರ.
ಮಾಡಿ ನಮ್ಮ ಈ
ಕುತ್ಕೊಂಡು ಹೇಳ್ರಿ ಯಜಮಾನ್.
ನಮಗೆ ನಂಬರ್ ಮಾಡಿ ನಮಗೆ ಇದು ಮಾಡ್ಯಾರ.
ಸಿ ರಾಮಪ್ಪ, ಚಿಂತಪಳ್ಳಿ.
ಸಂಘ ಬೆಳೀಲಿ.
Kannada Film Chamber
Okay sir.
ಇವರ ಸಂಸ್ಥಾಪಕರಾದ
ಮೇಡಮ್ ಕೂಡ.
ಹಾಂ ಸರ್.
ಶ್ರೀ ಎಸ್ ರವೀಂದ್ರ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರೇ, ಈ Kannada Film Chamber ನ ಹೊಸದಾಗಿ ನಾವು ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಸತತವಾಗಿ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ 10 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಪೂರ್ಣಗೊಳಿಸಿದ್ದೇವೆ. ಇದು 11ನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾವಿದರು, ಸಾಹಿತಿಗಳು, ವಿದುಷಿಗಳು,
ಎಲ್ಲರೂ ಸಹಕಾರ ನೀಡಿ ಪ್ರೋತ್ಸಾಹಿಸಬೇಕಾಗಿ ಪ್ರೋತ್ಸಾಹ ಮತ್ತು ಇನ್ನೂ ಇತರೆ ಸವಲತ್ತುಗಳನ್ನು ನೀಡಿ, ತಮ್ಮ ಸಹಕಾರವನ್ನು ನೀಡಿ ಉನ್ನತ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ಈ ಸಂಸ್ಥೆಯ ಗುರಿ ಮತ್ತು ಉದ್ದೇಶವನ್ನು ನಮ್ಮ ಅಧ್ಯಕ್ಷರ ನಿಯಮ ನೀತಿಗಳ ಬಗ್ಗೆ ಸವಿವರವಾಗಿ ಹೇಳ್ತಾರೆ ಅಂತ ಹೇಳಿ ನಾನು ಭಾವಿಸ್ತಾ ಅವ್ರನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈ ಸಂಸ್ಥೆ ಶುಭವಾಗಲಿ, ಮಂಗಳವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಈಗಾಗಲೇ ಒಂದು ವಾಣಿಜ್ಯ ಮಂಡಳಿ ಕರ್ನಾಟಕ ಫಿಲಂ ಚೇಂಬರ್ ಇದೆ ಅಂತ ಕೇಳ್ಪಟ್ಟಿದ್ದಾರೆ. ಸೊ ಇದು ನಾವು ಕನ್ನಡ ಫಿಲಂ ಚೇಂಬರ್ ಯಾಕೆ ಮಾಡಿದ್ವಿ ಅಂದ್ರೆ, ಮುಖ್ಯ ಉದ್ದೇಶ ಮೇನ್ ಚೇಂಬರ್ ಅಲ್ಲಿ ಮೂರು ಜನಕ್ಕೆ ಮಾತ್ರ ಮೆಂಬರ್ಶಿಪ್ ಇದೆ, ಎಕ್ಸಿಬಿಟರ್, ಪ್ರೊಡ್ಯೂಸರ್ ಅಂಡ್ ಡಿಸ್ಟ್ರಿಬ್ಯೂಟರ್. ಬೇರೆ ಯಾರು ಮೆಂಬರ್ಶಿಪ್ಪೇ ಇಲ್ಲ ಫಿಲಂ ಚೇಂಬರ್ ಅಲ್ಲಿ. 80 ವರ್ಷದಿಂದ ಚಿತ್ರರಂಗಕ್ಕೆ ತುಂಬಾನೇ ಅನ್ಯಾಯ ಮಾಡ್ತಾ ಇದೆ film chamber.
ಯಾರ್ಯಾರು ಹೇಳಿ ಇನ್ನೊಂದು ಹೇಳಿ, ಯಾರ್ಯಾರು?
Exhibitor, producer, distributor ಮೂರೇ ವಿಂಗು ಫಿಲಂ ಚೇಂಬರ್.
ಎಕ್ಸಿಕ್ಯೂಟರಾ?
ಎಕ್ಸಿಬಿಟರ್ ಅಂದ್ರೆ ಥಿಯೇಟರ್ ಮಾಲೀಕರು, ಡಿಸ್ಟ್ರಿಬ್ಯೂಟರ್ ಅಂದ್ರೆ ವಿತರಕರು, ಸಿನಿಮಾನ ವಿತರಣೆ ಮಾಡೋರು, ಪ್ರೊಡ್ಯೂಸರ್ ನಿರ್ಮಾಪಕರು.
ಹಾಂ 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 ಹಾಂ.
ಈ ಮೂರು ಜನಕ್ಕೆ ಮಾತ್ರ ಮೆಂಬರ್ಶಿಪ್ ಕೊಟ್ಟು ಚಿತ್ರರಂಗದಲ್ಲಿ ಕಲಾವಿದರಿಗೆ, ಚಿತ್ರರಂಗದವರಿಗೆ ತುಂಬಾ ಅನ್ಯಾಯ ಮಾಡಿದೆ film chamber, Karnataka film chamber. ಈ ಉದ್ದೇಶ ಇಟ್ಕೊಂಡು ನಮ್ಮ ಫಿಲಂ ಚೇಂಬರ್ ಯಾಕೆ ಮಾಡಿದ್ವಿ ಅಂದ್ರೆ, ಸಿನಿಮಾ ಸಂಬಂಧಪಟ್ಟವ್ರು ಎಲ್ಲರಿಗೂ ಮೆಂಬರ್ಶಿಪ್ ಕೊಡಬೇಕು. ಒಬ್ಬ ಕಲಾವಿದ ಬೇಕು, ಒಂದು ಸಿನಿಮಾ ತೆಗೆಯಕ್ಕೆ ಡಿಸ್ಟ್ರಿಬ್ಯೂಟರ್ ನಿರ್ಮಾಪಕ ಇದ್ರೆ ಮಾತ್ರ ಸಾಧ್ಯ ಅಲ್ಲ. ಕಲಾವಿದ ಬೇಕು, ನಿರ್ದೇಶಕ ಬೇಕು, ಕ್ಯಾಮ್ರಾಮ್ಯಾನ್ ಬೇಕು, ಪ್ರತಿಯೊಬ್ರು ಇದ್ರೇನೆ ಸಿನಿಮಾ ಆಗೋದು. ಒಬ್ಬ ಲೈಟ್ ಮ್ಯಾನ್ ಬೇಕು, ಮೀಡಿಯಾದವ್ರು ಬೇಕು, ಪ್ರತಿಯೊಬ್ರು ಇದ್ರೇನೆ ಫಿಲಂ ಆಗೋದು ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ಫಿಲಂ ಚೇಂಬರ್ ಮಾಡಿದ್ದೀವಿ. ಈಗ ಇದೇನು ಫಿಲಂ ಚೇಂಬರ್ ಅಧ್ಯಕ್ಷ ಇದ್ರಲ್ಲ ಸರ್, ನಿಜವಾಗ್ಲೂ ಒಂದೇ ಮಾತು ಹೇಳ್ಬೇಕಂದ್ರೆ ವೇಸ್ಟ್ ಸರ್. ಫಿಲಂ ಚೇಂಬರ್ ಅಧ್ಯಕ್ಷ ವೇಸ್ಟ್. ಯಾಕೆ ಅಂದ್ರೆ ಸೋಕಿಗಳು ಮಾಡ್ತಾ ಇದ್ದಾರೆ ಸರ್.
ಯಾರು? ಅವ್ರ ಹೆಸರು?
ಎನ್.ಎಂ. ಸುರೇಶ್ ಅಧ್ಯಕ್ಷರು,
ನಿಧಾನ ಹೇಳಿ, ನಿಧಾನ ಹೇಳಿ.
ಎನ್.ಎಂ. ಸುರೇಶ್ ಅಧ್ಯಕ್ಷರು ಸೋಕಿ ಮಾಡಕ್ ಕೊಟ್ಟಿದ್ದಾರೆ ಸರ್. ಚಿತ್ರರಂಗ ಉಳುಮೆ ಮಾಡ್ತಾ ಇಲ್ಲ ಅವರು, ಸೋಕಿ ಮಾಡ್ತಾ ಇದ್ದಾರೆ. ಈಗ ಲಾಸ್ಟ್ ವೀಕ್ ಎಲ್ಲ ಒಂದು 10 ಡೇಸ್ ಬ್ಯಾಕ್ ನೋಡಿದೀರಾ, ಗೋವಾಗ್ ಹೋಗಿ ಪಾರ್ಟಿ ಮಾಡ್ಕೊಂಡು ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಬಂದಿದ್ದಾರೆ. ಚಿತ್ರರಂಗ ಇನ್ನೇ ಸರ್ ಉದ್ಧಾರ ಆಯ್ತಾರೆ. ಫಿಲಂ ಚೇಂಬರ್ ಇರೋದು ಸರ್ 4 ಜನ ಪ್ರೊಡ್ಯೂಸರ್ಗಾಗ್ಲಿ ಕಲಾವಿದರಿಗಾಗ್ಲಿ ಯಾರಿಗಾದ್ರು ತೊಂದರೆ ಆದಾಗ ಅವರು ಸಹಾಯ ಮಾಡಿರ್ಬೋದು, ಫಿಲಂ ಥಿಯೇಟರ್ ಸಿಗದೆ ಇದ್ದಾಗ ಅವ್ರಿಗೆ ನೆರವು ನಿಂತ್ಕೊಳ್ಳೋದಿರ್ಬೋದು. ಈ ಕೆಲಸ ಕಾರ್ಯಗಳನ್ನ ಒಬ್ಬ ಫಿಲಂ ಚೇಂಬರ್ ಅಧ್ಯಕ್ಷ ಮಾಡಬೇಕು. ಅದನ್ನ ಬಿಟ್ಟು ಮೋಜು ಮಸ್ತಿ ಮಾಡಕ್ಕೆ ಗೋವಾ ಕರ್ಕೊಂಡು ಹೋಗಿ ಒಬ್ರಿಗೊಬ್ರು ತಲೆ ಹೊಡೆದಾಕೊಂಡು ಬಂದು ಅಂದ್ರೆ ಸೋಕಿ ಮಾಡಕ್ ನಿಂತವ್ರೆ ಫಿಲಂ ಚೇಂಬರ್ ಅಧ್ಯಕ್ಷರು ಎನ್.ಎಂ. ಸುರೇಶ್ ಅವ್ರು. ಯಾವುದೇ ರೀತಿ ಚಿತ್ರರಂಗದ ಮೇಲೆ ಉಳುವಿಗೆ ಒಂದು ಉದ್ಧಾರ ಆಗ್ಬೇಕು, ಏನೋ ಒಂದು ಒಳ್ಳೇದು ಮಾಡ್ಬೇಕು ಅನ್ನೋ ಮನೋಭಾವನೆ ಇಲ್ಲ. ಅವ್ರು ಫಿಲಂ ಚೇಂಬರ್ ಎಲ್ಲ EC ಮೆಂಬರ್ಗಳನ್ನ ಕರ್ಕೊಂಡು ಗೋವಾಗೆ ಹೋಗಿ ಪಾರ್ಟಿ ಮಾಡೋ ಉದ್ದೇಶ ಏನಂದ್ರೆ, ಅವ್ರು ಇನ್ನೂ ಒಂದು ವರ್ಷ ಎಕ್ಸ್ಟೆಂಡ್ ಆಗ್ಬೇಕು, ಈ ವರ್ಷ ಎಲೆಕ್ಷನ್ ಸೆಪ್ಟೆಂಬರ್ ಇಟ್ಕೊಂಡಿದ್ರು, ಅದು ಇನ್ನೂ ಒಂದು ವರ್ಷ ಎಕ್ಸ್ಟೆಂಡ್ ಆಗಲಿ, ನಾನೇ ಅಧಿಕಾರದಲ್ಲಿ ಮುಂದುವರಿಯೋಣ, EC ಮೆಂಬರ್ಗಳಿಗೆ ಒಂದು ಪಾರ್ಟಿ ಕೊಟ್ಟು ಅವ್ರನ್ನ ಸಹಕಾರ ತಗೊಂಡು ನಾನೇ ಇನ್ನೊಂದು ವರ್ಷ ಅಧಿಕಾರದಲ್ಲಿ ಇರೋಣ ಅನ್ನೋ ಒಂದು ಅಧಿಕಾರ ದಾಹ ಇಟ್ಕೊಂಡು ಅವರು ಎಲ್ಲಾನು ಪ್ರೊಡ್ಯೂಸರ್ನ ಗೋವಾ ಕರ್ಕೊಂಡು ಹೋಗಿ ಮಿಸ್ಯೂಸ್ ಮಾಡಿಕೊಂಡು ಚಿತ್ರರಂಗನ ಬೇರೆ ದಿಕ್ಕು ತಗೋಗ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ ಫಿಲಂ ಚೇಂಬರ್ ಬಗ್ಗೆ. ಅವ್ರಿಗೆ ಒಂದು ಅಧಿಕಾರ ಬೇಕು. ಯಾವ ನಿರ್ಮಾಪಕರಿಗಾಗ್ಲಿ ಯಾವ ಸಿನಿಮಾದವ್ರಿಗಾಗ್ಲಿ ಉದ್ಧಾರ ಮಾಡಬೇಕು, ಚಿತ್ರರಂಗ ಬೇರೆ ಲೆವೆಲ್ ತಗೊಂಡು ಹೋಗ್ಬೇಕು ಅನ್ನೋ ಯಾವ ಇಂಟೆನ್ಷನ್ ಇಲ್ಲ. ಒಬ್ಬ ಕಲಾವಿದರುಗಳು ಪ್ಯಾನ್ ಇಂಡಿಯಾ ಸಿನಿಮಾಗಳು ಮಾಡಿಕೊಂಡು ಬೇರೆ ಅಂತಾರಾಷ್ಟ್ರೀಯ ಸಿನಿಮಾ ಮಟ್ಟಕ್ಕೆ ಅವ್ರು ಯೋಚನೆ ಮಾಡಿ ನಮ್ಮ ಸಿನಿಮಾ ರಂಗನ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅದು ಕಲಾವಿದರ ಥಿಂಕಿಂಗ್ ಬಂದಿದೆ. ತುಂಬಾ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅದು ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ನಮ್ಮ ಫಿಲಂ ಚೇಂಬರ್ ಏನಿದೆ ಅದು ಅವ್ರಿಗಿರ್ಬೇಕಾಗಿದ್ದು. ಯಾರೋ ಒಬ್ಬ ನಿರ್ಮಾಪಕ ಕಷ್ಟ ಅಂತ ಬಂದ್ರೆ ಫಿಲಂ ಚೇಂಬರ್ ಹೇಳೋ ಒಂದೇ ಮಾತು, ಏನಪ್ಪ ನಾನು ಕೇಳ್ಬಿಟ್ಟು ಸಿನಿಮಾ ಮಾಡಿದ್ಯಾ ಅಂತಾರೆ. ಏನೋ ಸಮಸ್ಯೆ ಅಂತ ಬಂದಾಗ ಏನಪ್ಪ ನಾನು ಕೇಳ್ಬಿಟ್ಟು ಸಿನಿಮಾ ಮಾಡಿದ್ಯಾ ಅಂತ ಅವ್ರ ಉತ್ತರ, ಅವ್ರ ಕಡೆಯಿಂದ ಉತ್ತರ ಬರೋದು ಒಂದೇನೆ, ನಾನು ಕೇಳ್ಬಿಟ್ಟು ಸಿನಿಮಾ ಮಾಡಿದ್ಯಾ ಅಂತ ಕೇಳ್ತಾರೆ. ಕಷ್ಟ ಅಂತ ಬಂದ್ರೆ ಯಾರಿಗೂ ಸ್ಪಂದಿಸುವಂತ ಕೆಲಸನೇ ಇಲ್ಲ. ಯಾವ ಪ್ರೊಡ್ಯೂಸರ್ ಹೋದ್ರು, ಯಾವ ಡಿಸ್ಟ್ರಿಬ್ಯೂಟರ್ ಏರಿಯಾ ಹೋದ್ರು ಫಸ್ಟ್ ಟೀ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ಖುಷಿಯಿಂದ ಮಾತಾಡಿ ಕಳಿಸ್ತಾರೆ. ಅಯ್ಯೋ ನಡ್ರಿ ನಮ್ಮವೇ ಸಾವಿರ ನಿಮ್ದೇನು ಅಂತಾರೆ. ಇನ್ನೇನಕ್ಕೆ ಸರ್ ಫಿಲಂ ಚೇಂಬರ್ ಬೇಕು? ಒಬ್ಬ ಪ್ರೊಡ್ಯೂಸರ್ ಕಷ್ಟ ಅಂತ ಹೋದ್ರೆ ವಿಡಿಯೋಗಳು ನೋಡಿ ಸರ್, ಅದೆಲ್ಲ ಸಾಕ್ಷಿ ಇಟ್ಕೊಂಡೆ ಮಾತಾಡ್ತಾ ಇದ್ದೇನೆ. ಅವ್ರು ತುಂಬಾ ಚೇಂಬರ್ ಬಗ್ಗೆ ಅಳು, ತುಂಬಾ ನೋವನ್ನು ಇದು ಮಾಡ್ಕೋತಾ ಇದ್ದಾರೆ. ಸರ್ ನಾವು ಫಿಲಂ ಚೇಂಬರ್ ಹೋದ ಸರ್ ಅನ್ಯಾಯ ಆಯ್ತು ಅಂತ ಕಷ್ಟ ಕೇಳೋಕೆ ಅಂತ ಹೋದೋ, ಏ ನಮ್ಮನ್ನ ಕೇಳ್ಬಿಟ್ಟು ಸಿನಿಮಾ ಮಾಡಿದೆ ಹೋಗಯ್ಯ ಮಾರಾಯ ಅಂತಾರೆ. ಇನ್ನೇನು ಸರ್ ಫಿಲಂ ಚೇಂಬರು? ಮಾತೃ ಸಂಸ್ಥೆ ಅಂದ್ರೆ ಏನ್ ಗೊತ್ತಾ ಸರ್? ಒಬ್ಬ ಕಷ್ಟ ಅಂತ ಬಂದಾಗ ಅವ್ನ ಜೊತೆ ನಿಲ್ಲೋದು. ಆಮೇಲೆ ಫಸ್ಟ್ ಆಫ್ ಆಲ್ 50,000 1 ಲಕ್ಷ ಮೆಂಬರ್ಶಿಪ್ ಯಾಕೆ ಸರ್? ಏನಕ್ಕೆ 50,000 1 ಲಕ್ಷ ಇಟ್ಬಿಟ್ಟು ಒಬ್ಬ ನಿರ್ಮಾಪಕ ಕೊಡಬೇಕು? ಏನ್ ಮಾಡ್ತಾ ಇದ್ದಾರೆ ದುಡ್ಡು? ಆಮೇಲೆ ವೋಟಿಂಗ್ ಪವರು ಕೊಡಲ್ಲ ಫಸ್ಟ್ ಆಫ್ ಆಲ್. ಈಗ ಯಾರೋ 50,000 1 ಲಕ್ಷ ಕೊಟ್ಟು ನೀವು ಮೆಂಬರ್ ಆದ್ರೆ ನಿಮ್ಗೆ ವೋಟಿಂಗ್ ಪವರ್ ಇಲ್ಲ, ನೀವು ಸ್ಪರ್ಧೆ ಮಾಡೋ ಒಂದು ಅವಶ್ಯಕತೆ ಇಲ್ಲ, ಅಲ್ಲಿ ಅಂದ್ರೆ ಇದು ಕೊಟ್ಟಿಲ್ಲ, ಅವಕಾಶ ಕೊಟ್ಟಿಲ್ಲ. ಅವ್ರದ್ದೇ ಒಂದು ಬೈಲ ಮಾಡ್ಕೊಂಡ್ಬಿಟ್ಟವ್ರೆ. ಯಾರು ಹೊಸಬ್ರು ಬಳಕೆ ಬರಬಾರ್ದು, ಅದಕ್ಕೆ ಎಷ್ಟು ಪಾಯಿಂಟ್ಗಳು ಬೈಲ ಬೇಕೋ ಅದನ್ನ ಮಾಡಿಕೊಂಡ್ಬಿಟ್ಟವ್ರೆ. ಚಿತ್ರರಂಗಕ್ಕೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಫಿಲಂ ಚೇಂಬರ್ ಅವರು. ಇದು ಯಾರು ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿನ ಮೀಡಿಯಾ ತುಂಬಾ ಫಾಸ್ಟ್ ಇದೆ, ಜನಗಳು ತುಂಬಾ ಎಚ್ಚೆತ್ಕೊಂಡಿದ್ದಾರೆ. ಫಿಲಂ ಚೇಂಬರ್ ಅಂದ್ರೆ A to Z membership ಇರ್ಬೇಕು ಸರ್. ಕಲಾವಿದರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಮೆಂಬರ್ಶಿಪ್ ಇರಬೇಕು. ಅದನ್ನೇ ಮಾತೃ ಸಂಸ್ಥೆ ಅಂದ್ರೆ. ಆದ್ರೆ ಅಧ್ಯಕ್ಷರು ಆ ಕೆಲಸ ಮಾಡ್ತಾ ಇಲ್ಲ. ಪದಾಧಿಕಾರಿಗಳಲ್ಲಿ, ಅಧ್ಯಕ್ಷಗಳಿಗೆ ಯಾರಿಗೂ ಚಿತ್ರರಂಗನ ಬೇರೆ ಲೆವೆಲ್ಗೆ ಎತ್ಕೊಂಡು ಹೋಗ್ಬೇಕು, ಚಿತ್ರರಂಗ ನಾವೇನೋ ಕೊಡುಗೆ ಕೊಡ್ಬೇಕು ಅನ್ನೋ ಇಂಟೆನ್ಷನ್, ಮನಸ್ಥಿತಿ ಅಲ್ಲಿ ಯಾರಿಗೂ ಇಲ್ಲ. ಯಾಕೆ ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಅಲ್ಲಿ 2 ವರ್ಷ ಕಮಿಟಿ ಮೆಂಬರು, ಎಲೆಕ್ಟ್ ಗೆದ್ದಿರೋ ಮೆಂಬರ್ ನಾನು. ಫಿಲಂ ಚೇಂಬರ್ ನಾನು 2 ವರ್ಷ ಕಮಿಟಿಲಿ ಇದ್ದು ಅನುಭವ ಆಗಿದೆ. ಸ್ವಂತ ಎಲ್ಲಾರು ನಾನು ನೋಡಿದ್ದೀನಿ, ಅವ್ರ ಹಾವಭಾವಗಳು ಮಾಡೋದು, ಅದೇನ್ ನಡೀತಾರೆ ಏನ್ ನಡೆಯಲ್ಲ.
ಈಗ ಫಿಲ್ಮ್ ಚೇಂಬರ್ ಇದೆ ಕರ್ನಾಟಕದಲ್ಲಿ. ಅಂದ್ರೆ ಅದು ಮೊದಲಿಂದ ಒಂದೇ ನಿಯಮ, ಒಂದೇ ಬಯಲೆ ಇದೆಯಾ? ಅದು ಏನಾದರೂ ಬದಲಾವಣೆ ಮಾಡಿದಾರ 80 ವರ್ಷದಿಂದ?
ಹೌದು, ಏನು ಮಾಡಿಲ್ಲ 80 ವರ್ಷದಿಂದ ಅದೇ ಮಾತು ಮುಂಚೆ ಹೇಳ್ತಾರೆ. 80ನೇ ವರ್ಷದ ಏನಂತಾರೆ ಸರ್ ಮಾಡ್ತಾರಲ್ಲ ಸೆರೆಮನಿ, 80 ವರ್ಷದ ವಾರ್ಷಿಕೋತ್ಸವ, 81ನೇದು, 82ನೇದು, 90ನೇದು ಹಿಂಗ್ ಮಾಡ್ಕೊ ಹೋಯ್ತಾರೆ ಹೊರತು ಬೈಲ ಬದಲಾವಣೆ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು, ಎಲ್ಲಾನು ಮೆಂಬರ್ಶಿಪ್ ಮಾಡ್ಕೋಬೇಕು, ಮಾತೃ ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಯಾರಿಗೂ ಇಲ್ಲ, ಕೆಲವೊಬ್ಬರನ್ನ ಬಿಟ್ಟು. ನಾನು ತುಂಬಾ ಹತ್ರದಿಂದ ನೋಡಿದ್ದೀನಿ,
ಇಲ್ಲ, ದೊಡ್ಡ ದೊಡ್ಡ ಕಲಾವಿದರು
ಮೆಂಬರ್ಶಿಪ್ ಇಲ್ಲ.
ಅವ್ರಿಗೆ ಯಾರಿಗೂ ಕಲಾವಿದರು ಇಲ್ಲೇ ಇಲ್ಲ ಅಂದ್ರೆ.
ಇಲ್ಲ, ಕಲಾವಿದ ಇಲ್ಲಕ್ಕೆ ಇಲ್ಲ ಸರ್. ಎಷ್ಟೋ ಜಿಲ್ಲೆಗಳಿಗೆ, ಎಷ್ಟೋ ಜನಗಳಿಗೆ ಇದು ಮಾಹಿತಿನೇ ಇಲ್ಲ. ಅದಕ್ಕೆ ನಾವು ಜಿಲ್ಲೆ ಜಿಲ್ಲೆಗೆ ಹೋಗಿ ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂದ್ರೆ, ಜನಗಳಿಗೆ ಅವೇರ್ನೆಸ್ ಆಗಲಿ, ಮಾಧ್ಯಮದ ದಯವಿಟ್ಟು ಇದೆಲ್ಲ ಗೊತ್ತಾಗ್ಲಿ. ಫಸ್ಟ್ ಆಫ್ ಆಲ್ ಎಷ್ಟು ಚಿತ್ರರಂಗಕ್ಕೆ ಫಿಲಂ ಚೇಂಬರ್ ಅನ್ಯಾಯ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ಲಿ. ಒಂದು ಫಿಲಂ ತೆಗಿಯಕ್ಕೆ ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್ ಮಾತ್ರ ಅಲ್ಲ ಸರ್, ಪದೇ ಪದೇ ಹೇಳ್ತೀವಿ, ಒಬ್ಬ ಕಲಾವಿದ ಬೇಕು, ಕಸ ಗುಡ್ಸೋದ್ ಬೇಕು, ಥಿಯೇಟರ್ ಗೇಟ್ ಕೀಪರ್ ಬೇಕು, ಮೀಡಿಯಾದವ್ರು ಬೇಕು, ಪ್ರತಿಯೊಬ್ಬರು ಬೇಕು ಸರ್. ಅವ್ರಿಗೆಲ್ಲ ಮೆಂಬರ್ಶಿಪ್ ಕೊಡಬೇಕು.
ನೀವು ಯಾವ ಫೀಲ್ಡ್ನಾಗ ಇದ್ದೀರ? ನೀವು ಯಾವ ಫೀಲ್ಡ್ನಾಗ ಇದ್ದೀರಿ ಕಮಿಟಿ ಮೆಂಬರ್ ಆಗಿ?
ಸರ್, ಸೆಕ್ಟರ್ ಕೌನ್ಸಿಲ್ ಅಲ್ಲಿ ಫಿಲಂ ಚೇಂಬರ್ ಅಲ್ಲಿ
ಅಲ್ಲ ಅಲ್ಲ, ನೀವು ಯಾವ ಏರಿಯಾದಾಗ?
ಯಾವ ಪೀರಿಯಡ್ ಯಾವ?
ಪ್ರೊಡ್ಯೂಸರ್ ಅಂದ್ರೆ ಈಗ ಪ್ರೆಸೆಂಟ್ ಕೂಡ ಕಮಿಟಿ ಮೆಂಬರ್.